ಮಹಾಲಕ್ಷ್ಮೀ ನಮಸ್ತುಭ್ಯಂ ನಮಸ್ತುಭ್ಯಂ ಸುರೇಶ್ವರಿ ಹರಿಪ್ರಿಯೆ ನಮಸ್ತುಭ್ಯಂ ನಮಸ್ತುಭ್ಯಂ ದಯಾನಿದೆ. ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಶ್ರೀಮದ್ ದೇವಿ ಭಾಗವತದ ದ್ವಿತೀಯ ಸ್ಕಂದದಲ್ಲಿ ಹೇಳಲ್ಪಟ್ಟಿರುವ ಸರ್ಪಯಾಗದ ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ನಾವೆಲ್ಲ ತಿಳಿದಿರುವಂತೆ ಧೃತರಾಷ್ಟ್ರನು ಅಂಧನಾದ ಕಾರಣ ಪಾಂಡುರಾಜನಿಗೆ ರಾಜ್ಯಾಭಿಷೇಕವಾಯಿತು. ಧೃತರಾಷ್ಟ್ರನು ಸುಬಲಪುತ್ರಿಯಾದ ಗಾಂಧಾರಿಯನ್ನು ವರಿಸಿದರೆ, ಶೂರಸೇನನ ಕುಮಾರಿಯು ಕುಂತಿ ಭೋಜನ ಸಾಕುಮಗಳು ಆದ ಕುಂತಿಯನ್ನು ಮಾದ್ರಾ ರಾಜಕುಮಾರಿಯಾದ ಮಾದ್ರಿಯನ್ನು ಪಾಂಡುರಾಜನು ವಿವಾಹವಾದನು. ಧೃತರಾಷ್ಟ್ರನಿಗೆ ಗಾಂಧಾರಿಯಿಂದ 100 ಮಕ್ಕಳು ಜನಿಸಿದರೆ, ಕುಂತಿಗೆ ಧರ್ಮರಾಯ, ಭೀಮ, ಅರ್ಜುನ ಮೊದಲಾದ 3 ಮಕ್ಕಳು, ಮಾದ್ರಿಗೆ ನಕುಲ ಸಹದೇವರೆಂಬಂತಹ 2 ಮಕ್ಕಳು ಜನಿಸಿದರು. ಪಾಂಡುವು ಋಷಿಶಾಪದಿಂದ ಅಪಮೃತ್ಯುವಿಗೆ ಒಳಗಾದನು. ಭೀಷ್ಮನು 100 ಜನ ಕೌರವರನ್ನು, 5 ಪಾಂಡವರನ್ನು ಪಾಲನೆ ಪೋಷಣೆ ಮಾಡಿದನು. ಆಚಾರ್ಯ ದ್ರೋಣನಿಂದ ಧನುರ್ವಿದ್ಯಾ ಅಭ್ಯಾಸ ಮಾಡಿಸಿದನು. ಆದರೆ ದಾಯಾದಿ ಕಲಹದಿಂದ ಮಹಾಭಾರತ ಯುದ್ಧವು ನಡೆಯಿತು. ಕುರುಕ್ಷೇತ್ರದ 18 ದಿನಗಳ ಮಹಾಸಂಗ್ರಾಮದಲ್ಲಿ ಕೌರವರೆಲ್ಲರೂ ನಾಶರಾದರು. ದ್ರೌಪದಿಯ 5 ಮಕ್ಕಳು, ಅಭಿಮನ್ಯುವು ಹತರಾದರು. ವಿರಾಟಪುತ್ರಿಯು ಅಭಿಮನ್ಯುವಿನ ಹೆಂಡತಿಯೂ ಆದ ಉತ್ತರೆಯ ಗರ್ಭವನ್ನು ಅಶ್ವತ್ಥಾಮನು ಅಗ್ನಿಬಾಣದಿಂದ ಸುಡಲು ಪ್ರಯತ್ನಿಸಿದಾಗ ಶ್ರೀಕೃಷ್ಣನು ಅದನ್ನು ರಕ್ಷಿಸಿದನು. ಉತ್ತರೆಯು ಒಬ್ಬ ಪುತ್ರನನ್ನು ಪಡೆದಳು. ಅವನೇ ಪರೀಕ್ಷಿತನೆಂದು ಹೆಸರುವಾಸಿಯಾದನು. ಈ ಪರೀಕ್ಷಿತ ಮಹಾರಾಜನು ಪಾಂಡವರು ರಾಜ್ಯಭಾರವನ್ನು ಮಾಡಿ ಸ್ವರ್ಗ ಅವರೋಹಣ ಮಾಡಿದ ಬಳಿಕ ಹಸ್ತಿನೆಯ ಮಹಾರಾಜನಾದನು. ಒಂದು ದಿನ ಪರೀಕ್ಷಿತ ರಾಜನು ಮೃಗಯಾ ವಿಹಾರಕ್ಕಾಗಿ ವನಕ್ಕೆ ತೆರಳಿದನು. ಅಂದು ಅವನು ಬಹಳ ದಣಿದಿದ್ದರಿಂದ ನೀರಡಿಕೆಯಾಯಿತು. ಬಳಿಯಲ್ಲಿದ್ದ ಶಮೀಕ ಋಷಿಯ ಆಶ್ರಮಕ್ಕೆ ಹೋಗಿ ತೃಷೆಯನ್ನು ಶಾಂತಗೊಳಿಸಬೇಕೆಂದು ಯೋಚನೆ ಮಾಡಿದನು. ಪರ್ಣಕುಟೀರದಲ್ಲಿ ಶಮೀಕನು ತಪೋಮಗ್ನನಾಗಿದ್ದನು. ರಾಜನು ನೀರಿಗಾಗಿ ಎಷ್ಟು ಕೂಗಿದರೂ ಅವನ ತಪೋಭಂಗವಾಗಲಿಲ್ಲ. ಆಗ ರಾಜನು ಸಿಟ್ಟಿನಿಂದ ಅಲ್ಲೇ ಸತ್ತು ಬಿದ್ದಿದ್ದ ಹಾವನ್ನು ಧನುಸ್ಸಿನ ತುದಿಯಿಂದ ಶಮೀಕ ಋಷಿಯ ಕೊರಳಲ್ಲಿ ಹಾಕಿ ಹೊರಟು ಹೋದನು. ಸ್ವಲ್ಪ ಹೊತ್ತಿನಲ್ಲಿ ಆ ಋಷಿಯ ಮಗನಾದ ಶೃಂಗಿ ಮಹರ್ಷಿಯು ನದಿಗೆ ಸ್ನಾನಕ್ಕೆ ಹೋದವನು ತನ್ನ ಆಶ್ರಮಕ್ಕೆ ಬಂದನು. ಬಂದು ನೋಡಿದಾಗ ಯಾರೋ ರಾಜನು ಒಂದು ಸತ್ತ ಹಾವನ್ನು ತನ್ನ ತಂದೆಯ ಕೊರಳಲ್ಲಿ ಹಾಕಿ ಹೋದ ವಿಚಾರವನ್ನು ತಿಳಿದನು. ಕೂಡಲೇ ಅವನು ಆಚಮನ ಮಾಡಿ, ಯಾವನು ತನ್ನ ತಂದೆಯ ಕೊರಳಿನಲ್ಲಿ ಮೃತ ಸರ್ಪವನ್ನು ಹಾಕಿದನೋ ಅವನು 7 ದಿನಗಳಲ್ಲಿ ತಕ್ಷಕ ಸರ್ಪದಂಶದಿಂದ ಮರಣ ಹೊಂದಲಿ ಎಂಬುದಾಗಿ ಶಾಪಕೊಟ್ಟನು. ಈ ಸಂಗತಿಯು ಪರೀಕ್ಷಿತ ರಾಜನಿಗೆ ತಿಳಿಯಿತು. ಕೂಡಲೇ ಅವನು ರಾಜ್ಯದ ಆಡಳಿತವನ್ನು ಮಂತ್ರಿಗೆ ಒಪ್ಪಿಸಿ 7 ಅಂತಸ್ತಿನ ಅರಮನೆಯ ಕೊನೆಯ ಮಂದಿರದಲ್ಲಿ ವಾಸವಾದನು. ಆ ಭವನದಲ್ಲಿ ಮಣಿ ಮಂತ್ರಗಳನ್ನು ಬಲ್ಲಂತಹ ಅನೇಕರನ್ನು ರಕ್ಷಣೆಗೆ ಇಡಲಾಗಿತ್ತು. ಅವನು ಶುಕಮುನಿಯಿಂದ ಶ್ರೀಮದ್ಭಾಗವತ ಕಥಾಶ್ರವಣ ಮಾಡತೊಡಗಿದನು. ಶೃಂಗಿಯ ಶಾಪದ ಫಲವಾಗಿ ತಕ್ಷಕನು ಭದ್ರತೆಯ ಒಳಗಿದ್ದ ಪರೀಕ್ಷಿತನನ್ನು ಕಚ್ಚಿಕೊಳ್ಳಲು ಹಸ್ತಿನಾವತಿಗೆ ಹೊರಟನು. ದಾರಿಯಲ್ಲಿ ಅವನಿಗೆ ಕಶ್ಯಪ ಎಂಬಂತಹ ಒಬ್ಬ ಬ್ರಾಹ್ಮಣನು ಸಿಕ್ಕಿದನು. ಆಗ ತಕ್ಷಕನು ಅವನನ್ನು ಉದ್ದೇಶಿಸಿ, ಬ್ರಾಹ್ಮಣೋತ್ತಮ, ನೀನು ಎಲ್ಲಿಗೆ ಹೊರಟಿರುವೆ ಎಂದು ವಿಚಾರಿಸಿದನು. ನಾನು ವಿಷವನ್ನು ಉಳಿಸುವ ಮಾಂತ್ರಿಕನು. ಧರ್ಮಾತ್ಮನಾದ ಪರೀಕ್ಷಿತ ರಾಜನನ್ನು ತಕ್ಷಕನನ್ನು ಕಚ್ಚಿ ಭಸ್ಮ ಮಾಡಲಿರುವನು. ನಾನು ಅವನನ್ನು ಪುನರ್ಜೀವಿಸಲು ಹಸ್ತಿನೆಗೆ ಹೊರಟಿರುವೆನು ಎಂದು ಕಶ್ಯಪನು ಹೇಳಿದನು. ಆಗ ತಕ್ಷಕನು, ನಾನೇ ತಕ್ಷಕ, ನೀನು ಹೇಗೆ ಅವನನ್ನು ಪುನರುಜ್ಜೀವನಗೊಳಿಸುವೆ, ಪರೀಕ್ಷಿಸುವೆನು ಎಂದು ಹೇಳಿ ಪಕ್ಕದಲ್ಲಿದ್ದ ವಟವೃಕ್ಷವನ್ನು ಕಚ್ಚಿದನು. ಕೂಡಲೇ ಆ ವೃಕ್ಷವು ಧಗಧಗನೆ ಉರಿದು ಭಸ್ಮವಾಯಿತು. ತರುವಾಯ ಕಶ್ಯಪನು ಮಂತ್ರಜಲವನ್ನು ಅದರ ಮೇಲೆ ಎರಚಿದೊಡನೆ ಅದು ಮೊದಲಿನಂತೆ ಸುಂದರ ವೃಕ್ಷವಾಯಿತು. ಆಗ ತಕ್ಷಕನು ಬೆದರಿದನು. ಅವನು ಬ್ರಾಹ್ಮಣನಿಗೆ ಹೇರಳ ಧನವನ್ನು ಕೊಡುವೆನು, ಮರಳಿ ಹೋಗು ಎಂದು ಹೇಳಿದನು. ರಾಜನನ್ನು ಬದುಕಿಸಿದರೆ ಕೀರ್ತಿಯೂ ಧನವೂ ದೊರೆಯುವುದೆಂದು ಪ್ರಕಾಂಡ ಮಂತ್ರಪಂಡಿತನಾದ ಕಶ್ಯಪನು ಯೋಚಿಸಿದನು. ಬಳಿಕ ಅವನು ಜ್ಞಾನದೃಷ್ಟಿಯಿಂದ ಪರೀಕ್ಷಿತ ರಾಜನ ಭವಿಷ್ಯವನ್ನು ನೋಡಿದನು. ಅವನ ಆಯುಷ್ಯವು ಅಂದೇ ಪೂರ್ಣಗೊಳ್ಳುವುದು ಎಂದು ತಿಳಿದುಕೊಂಡನು. ಕೂಡಲೇ ಅವನು ತಕ್ಷಕನನ್ನು ಉದ್ದೇಶಿಸಿ, ದೈವ ಸಂಕಲ್ಪವಿದ್ದಂತೆ ಆಗುವುದು, ಅದರ ವಿರುದ್ಧವಾಗಿ ನಾನು ನಡೆಯುವುದಿಲ್ಲ. ನಿನ್ನ ಮಾರ್ಗವನ್ನು ನಾನು ಸುಗಮಗೊಳಿಸುವೆನು. ಶೃಂಗಿಯ ಶಾಪವನ್ನು ಈಡೇರಿಸಲು ನೀನು ಹಸ್ತಿನಾವತಿಗೆ ತೆರಳು ಎಂದು ಹೇಳಿದನು. ತರುವಾಯ ತಕ್ಷಕನು ಅವನಿಗೆ ಹೇರಳ ಹಣವನ್ನು ಕೊಟ್ಟು ತಿರುಗಿ ಹಸ್ತಿನೆಗೆ ಹೋದನು. ತಕ್ಷಕನು ತನ್ನ ಸ್ನೇಹಿತರಾದ ಕೆಲವು ನಾಗರನ್ನು ಮುನಿವೇಷದಿಂದ ಅಲ್ಲಿಗೆ ಕಳಿಸಿದನು. ಪರೀಕ್ಷಿತ ರಾಜನಿಗೆ ಕೆಲವರು ಹಣ್ಣುಗಳನ್ನು ಒಯ್ಯುತ್ತಿದ್ದರು. ಮುನಿವೇಷದ ನಾಗರು ಫಲಗಳನ್ನು ಅಲ್ಲಿಗೆ ಒಯ್ದರು. ಆಗ ತಕ್ಷಕನು ಸಣ್ಣ ಹುಳುವಾಗಿ ಒಂದು ಫಲದಲ್ಲಿ ಸೇರಿಕೊಂಡನು. ಋಷಿಗಳು ಆಶೀರ್ವಾದ ರೂಪವಾಗಿ ಕೊಟ್ಟ ಫಲಗಳೆಂದು ಭಾವಿಸಿ ಪರೀಕ್ಷಿತನು ಒಂದು ಫಲವನ್ನು ಕಚ್ಚಿದನು. ಆಗ ಅದರಿಂದ ಒಂದು ಹುಳವು ಹೊರಬಿದ್ದಿತು. ಅದು ದೊಡ್ಡ ಸರ್ಪವಾಗಿ ಪರೀಕ್ಷಿತ ರಾಜನನ್ನು ಕಚ್ಚಿತು. ಕೂಡಲೇ ಅವನು ಭೂಮಿಗೆ ಬಿದ್ದು ಮರಣ ಹೊಂದಿದನು. ರಾಜನ ಮೃತ್ಯುವು ಎಲ್ಲೆಡೆ ಹಾಹಾಕಾರಕ್ಕೆ ಕಾರಣವಾಯಿತು. ದುಃಖ ಶಮನವಾದ ಬಳಿಕ ಮಂತ್ರಿಗಳು ರಾಜಮರ್ಯಾದೆಯಿಂದ ಅವನ ಕಲೇವರಕ್ಕೆ ಅಂತ್ಯ ಸಂಸ್ಕಾರ ಮಾಡಿದರು. ಪರೀಕ್ಷಿತ ಕುಮಾರನಾದ ಜನಮೇಜಯನು ಅಲ್ಪವಯಸ್ಕನಾಗಿದ್ದನು. ಸುಮುಹೂರ್ತವು ಬಂದೊಡನೆ ಅವನಿಗೆ ಪಟ್ಟಾಭಿಷೇಕ ಮಾಡಲ್ಪಟ್ಟಿತು. ಕೃಪಾಚಾರ್ಯನು ರಾಜ್ಯ ವ್ಯವಸ್ಥೆಯನ್ನು ನೋಡಿಕೊಂಡನು. ಅವನು ಬಾಲರಾಜನಿಗೆ ಧನುರ್ವಿದ್ಯಾಭ್ಯಾಸ ಮಾಡಿಸಿದನು. ಜನಮೇಜಯನು ಪ್ರಬುದ್ಧನಾದೊಡನೆ ಕಾಶಿಯ ನರೇಶನಾದ ರಾಜ ಸುವರ್ಣ ವರ್ಮಾಕ್ಷನ ಸುಂದರ ಪುತ್ರಿಯಾದ ವಪುಷ್ಟಮೆಯನ್ನು ಮದುವೆಯಾದನು. ಅದೇ ಸಮಯಕ್ಕೆ ಉತ್ತಂಕನೆಂಬ ಮುನಿಪುಂಗವನು ಹಸ್ತಿನಾವತಿಗೆ ಬಂದನು. ಒಮ್ಮೆ ತಕ್ಷಕನು ಅವನಿಗೆ ಬಹಳ ತೊಂದರೆ ಕೊಟ್ಟಿದ್ದನು. ಜನಮೇಜಯನಿಂದ ಸರ್ಪಯಾಗ ಮಾಡಿಸಿ ತಕ್ಷಕ ಸಮೇತನಾಗಿ ಎಲ್ಲ ಸರ್ಪಗಳನ್ನು ನಾಶಗೊಳಿಸಬೇಕು ಎಂಬುದಾಗಿ ಉತ್ತಂಕನಿಗೆ ಮಹತ್ವಾಕಾಂಕ್ಷೆಯಿತ್ತು. ಪರೀಕ್ಷಿತ ರಾಜನ ಪ್ರಾಣವನ್ನು ಹೀರಿದ ತಕ್ಷಕನನ್ನು ಕೊಲ್ಲದೆ ಬಿಡಬಾರದೆಂದು ಅವನು ಯೋಚಿಸಿದ್ದನು. ಅವನು ಜನಮೇಜಯನಿಗೆ ಸರ್ಪಯಾಗ ಮಾಡಲು ಪ್ರೇರೇಪಿಸಿದನು. ಜನಮೇಜಯನು ಮೊದಲು ಆ ಮುನಿಯ ಮಾತಿಗೆ ಒಪ್ಪಲಿಲ್ಲ. ಆದರೂ ಮುನಿಯ ಉಪದೇಶದಂತೆ ಕೊನೆಗೆ ಸರ್ಪಯಜ್ಞವನ್ನು ಜರುಗಿಸುವ ನಿಶ್ಚಯ ಮಾಡಿದನು. ಯಾಗ ಆರಂಭವಾಯಿತು. ಸಣ್ಣ ದೊಡ್ಡ ಸರ್ಪಗಳು ಅಗ್ನಿಯಲ್ಲಿ ಬಿದ್ದು ದಹನವಾಗತೊಡಗಿದವು. ಆದರೆ ತಕ್ಷಕನು ಮಾತ್ರ ಹೋಮಾಗ್ನಿಯಲ್ಲಿ ಬೀಳಲಿಲ್ಲ. ಅವನು ಇಂದ್ರನ ಬೆನ್ನು ಬಿದ್ದಿದ್ದನು. ಅಧ್ವರ್ಯುವಾದ ಉತ್ತಂಕ ಮುನಿಯು ಜ್ಞಾನದೃಷ್ಟಿಯಿಂದ ಈ ಸಂಗತಿಯನ್ನು ತಿಳಿದನು. ಆಗ ಅವನು ಇಂದ್ರಾಯ ತಕ್ಷಕಾಯ ಸ್ವಾಹ ಎಂಬ ಮಂತ್ರವನ್ನು ಘೋಷಿಸಿದನು. ಕೂಡಲೇ ಇಂದ್ರನು ಸಿಂಹಾಸನದಿಂದ ಚ್ಯುತನಾದನು. ತಕ್ಷಕನು ಆಕರ್ಷಿಸಲ್ಪಟ್ಟನು. ಕೂಡಲೇ ಅವರು ಜರತ್ಕಾರ ಮುನಿಪುತ್ರನಾದ ಆಸ್ತಿಕನ ಬೆನ್ನು ಬಿದ್ದರು. ಆಸ್ತಿಕನು ಉತ್ತಂಕನಿಗೂ ಜನಮೇಜಯ ರಾಜನಿಗೂ ಸರ್ಪಯಾಗವನ್ನು ನಿಲ್ಲಿಸಲು ವಿನಂತಿಸಿದನು. ದೇವಗುರು ಬೃಹಸ್ಪತಿಯು ಅಲ್ಲಿಗೆ ಬಂದು ಸರ್ಪಗಳ ನಾಶವನ್ನು ನಿಲ್ಲಿಸಬೇಕೆಂದು ತಿಳಿಸಿದನು. ಆಸ್ತಿಕ ಮುನಿ ಹಾಗೂ ಬೃಹಸ್ಪತಿಯ ಉಪದೇಶದಿಂದ ಸರ್ಪಯಾಗವು ಸಮಾಪ್ತಿಗೊಂಡಿತು. ಆದರೆ ಸರ್ಪಯಾಗದಿಂದ ಉದ್ವಿಗ್ನ ಮನಸ್ಕನಾದ ಜನಮೇಜಯನಿಗೆ ಶಾಂತಿಯು ದೊರಕಬೇಕೆಂಬ ಉದ್ದೇಶದಿಂದ ವೈಶಂಪಾಯನನು ಮಹಾಭಾರತದ ಕಥೆಯನ್ನು ಹೇಳತೊಡಗಿದನು. ಸಂಪೂರ್ಣ ಭಾರತದ ಶ್ರವಣದಿಂದಲೂ ಜನಮೇಜಯನಿಗೆ ಶಾಂತಿಯೂ ಲಭಿಸಲಿಲ್ಲ. ಆಗ ದ್ವೈಪಾಯನ ಮುನಿಯು ಹಸ್ತಿನಾವತಿಗೆ ಬಂದು ಶ್ರೀಮದ್ ದೇವಿ ಭಾಗವತ ಶ್ರವಣದಿಂದ ಶಾಂತಿಯು ದೊರೆಯುವುದೆಂದು ಹೇಳಿದನು. ತರುವಾಯ ವ್ಯಾಸಮುನಿಯು ಮಾಯಾ ಸ್ವರೂಪಿಯಾದ ಜಗದಂಬೆಯ ದೇವಸ್ಥಾನವನ್ನು ನಿರ್ಮಿಸಲು ಜನಮೇಜಯನಿಗೆ ಹೇಳಿದನು. ಶ್ರೀ ಭವಾನಿ ಮಂದಿರವು ಪೂರ್ತಿಯಾದ ಕೂಡಲೇ ಅಲ್ಲಿ ನವರಾತ್ರಿ ಉತ್ಸವವು ಪ್ರಾರಂಭವಾಯಿತು. ವ್ಯಾಸಮುನಿಯು ನಿತ್ಯವೂ ಶ್ರೀಮದ್ದೇವಿ ಭಾಗವತ ಪುರಾಣವನ್ನು ಜನಮೇಜಯನಿಗೆ ಹೇಳತೊಡಗಿದನು. ಭಾಗವತ ಪುರಾಣವು ಮುಗಿದ ಕೂಡಲೇ ನವರಾತ್ರಿ ಉತ್ಸವವು ಪೂರ್ತಿಯಾಯಿತು. ಪುರಾಣ ಶ್ರವಣದಿಂದ ಜನಮೇಜಯನ ಆದಿಶಕ್ತಿಯ ಅನುಗ್ರಹ ಹೊಂದಿದನು. ಮನದ ದುಗುಡವು ನಾಶವಾಗಿ ಅವನು ಪೂರ್ಣ ಶಾಂತಿಯನ್ನು ಹೊಂದಿದನು. ನಮಸ್ಕಾರ. ನಾಳೆ ತೃತೀಯ ಸ್ಕಂದ ಆಧಾರಿತವಾದಂತಹ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.